ನೋಟಲ್ಲಿ ನಂಬರ್ ಸಿಕ್ಕರೆ ಎತ್ತಿಟ್ಕೊಳ್ಳಿ. 786 ಆಗಿರ್ಬೋದು, 444 ಆಗಿರ್ಬೋದು.
ಏನು ಉಪಯೋಗ ಇಲ್ಲ ಆ ಜನರಿಗೆ, ಅದು ಒಂದು ತಪ್ಪು ಮಾಹಿತಿ. ಜಾಸ್ತಿ ಜನ 999, 99, 9 9 ಚೂಸ್ ಮಾಡ್ತಾರೆ. ಈಗ ಒಂದೇ ದಿನ ಎಷ್ಟೋ ಜನ ಹುಟ್ಟುತ್ತಾರೆ, ಎಲ್ಲರಿಗೂ ಒಂದೇ ಥರ ಇರಲ್ಲ ಸರ್. 30-40% ಆಗ್ಬೋದು ಸರ್, ಅಷ್ಟು ಬಿಟ್ಟರೆ ಹಾಂ ನಾನು ಫುಲ್ಲು ಕುಬೇರ ಆಗಿಬಿಟ್ಟಿದ್ದೀನಿ, ನಾನು ನೇಮ್ ಚೇಂಜ್ ಆದಮೇಲೆ ಅನ್ನೋ ಸುಳ್ಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್, ಈಗ ನಂಬರ್ಸ್ಗಳು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ.
ಹಾಂ ಹಾಂ
ಇವತ್ತಿನ ದಿನ ಏನಾಗಿದೆ ಅಂತ ಹೇಳಿದ್ರೆ, ನೋಟಲ್ಲಿ ನಂಬರ್ ಸಿಕ್ಕರೆ ಎತ್ತಿಟ್ಕೊಳ್ಳಿ. 786 ಆಗಿರ್ಬೋದು, 444 ಆಗಿರ್ಬೋದು, ಈ ಥರ ಬೇರೆ ಬೇರೆ ನಂಬರ್ಸ್ಗಳು ಸಿಕ್ಕರೆ ಎತ್ತಿಟ್ಕೊಳ್ಳಿ, ನಿಮ್ಮ ಅದೃಷ್ಟ ಕುಲಾಯಿಸುತ್ತೆ, ನೀವು ಕೋಟ್ಯಾಧೀಶರಾಗ್ತಾರೆ ಅಂತೆಲ್ಲ ಹೇಳ್ತಾರೆ.
ಹಾಂ ಹಾಂ ಹೌದು,
Numerology ಪ್ರಕಾರ ಇದು ವರ್ಕ್ ಆಗೋದು ನಿಜಾನ? ಮತ್ತೆ ಇದನ್ನ ಎತ್ತಿಟ್ಕೊಂಡ್ರೆ ನಾವು ಕುಬೇರರಾಗೋದು ಹೌದಾ ಸರ್?
ಇದು ಒಂದು ಥರ ಅಪೋಹ. ಅಷ್ಟು ಬಿಟ್ಟರೆ ಎಲ್ಲರಿಗೂ ಎಲ್ಲ ನಂಬರ್ಸು ಸಪೋರ್ಟ್ ಮಾಡಲ್ಲ, ಆಗೋಲ್ಲ. ಇದು ಒಂಥರ ಜನರಿಗೆ ಒಂದು ರಾಂಗ್ ಒಂದು ಮೆಸೇಜ್ ನನ್ನ ಒಂದು ಅನಿಸಿಕೆ. ಯಾಕಂದರೆ Numerology ಎಲ್ಲರಿಗೂ ಸಪೋರ್ಟ್ ಆಗಲ್ಲ. ಅವ್ರು ಹುಟ್ಟಿರೋ ಒಂದು ದಿನಾಂಕ, ಅದಕ್ಕೆ ಸಪ್ರೇಟ್ ಇದು ಲಕ್ಕಿ ನಂಬರ್ಸ್ ಇರ್ತವೆ. ಆ ನಂಬರು ಟೋಟಲ್ ನಂಬರ್ ಆದಾಗ ಮಾತ್ರ ಸಪೋರ್ಟ್ ಆಗುತ್ತೆ. ಈಗ 786, 77, 99, 111 ಈ ಥರ ಮಾಡ್ಕೊತ ಹೋಗ್ತಾರಲ್ಲ, ಅದರಲ್ಲಿ ಕರೆಕ್ಟ್ ಇಲ್ಲ,
ಈ ನಂಬರ್ ಎತ್ತಿಟ್ಕೊಳ್ಳೋದ್ರಿಂದ ಏನು ಉಪಯೋಗ?
ಏನು ಉಪಯೋಗ ಇಲ್ಲ ಆ ಜನರಿಗೆ, ಅದು ಒಂದು ತಪ್ಪು ಮಾಹಿತಿ.
ಹಂಗಾರೆ ನಂಬರ್ ವರ್ಕ್ ಆಗೋದು ಹೆಂಗೆ ಸರ್?
ನಂಬರ್ ಆ್ಯಕ್ಚುಲಿ ನಾವು date of birth, month, year ಎಲ್ಲ ಸೇರಿದಾಗ ಆ ಮೂರು ನಂಬರು ನಾವು ಟೋಟಲ್ ಮಾಡಿ ಒಂದು ನೆಕ್ಸ್ಟ್ Numerology ಪ್ರಕಾರ ಒಂದು ನಂಬರ್ ಬರುತ್ತೆ, ಅದ್ರ ಮೇಲೆ ಇದು ಆ್ಯಕ್ಟಿವ್ ಆಗುತ್ತೆ. ಅಷ್ಟು ಬಿಟ್ಟರೆ ಎಲ್ಲರಿಗೂ ಒಂದೇ ನಂಬರ್ ಆಗಲ್ಲ. ಫಾರ್ ಎಕ್ಸಾಂಪಲ್ 16th ಅಂತ ಒಂದು ಎಕ್ಸಾಂಪಲ್ ತೊಗೊಳ್ಳೋಣ. 6 + 1 7, ಅದನ್ನು ರ್ಯಾಡಿಕಲ್ ನಂಬರ್ ಅಂತ ಹೇಳ್ತೀವಿ. ರ್ಯಾಡಿಕಲ್ ನಂಬರ್ ಅಂತ ಹೇಳಿದಾಗ ಇದು ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ನಂಬರ್ 7. ಇದು ಕೇತು ಗ್ರಹಕ್ಕೆ ಸಂಬಂಧಪಟ್ಟಿರೋ ಒಂದು ನಂಬರ್. ಕೇತು ಗ್ರಹ ಲಕ್ಷಣಗಳೆಲ್ಲ ಇವರಲ್ಲಿ ಇರ್ತೈತೆ ಅನ್ನೋದು ಒಂದು ನ್ಯೂಮರಾಲಜಿಯಲ್ಲಿ ಒಂದು ಹೇಳ್ತಾರೆ ಸರ್, ಪ್ರಿಡಿಕ್ಷನ್. ಬಟ್ ಈಗ ರಾಹು ನಂಬರ್ ಬೇರೆ ಇದೆ. ಈಗ ರಾಹು ನಂಬರ್ ಇರೋರು ಕೇತು ಗ್ರಹ ಈ ಥರ 16 17 ಟೋಟಲ್ ನಂಬರ್ ತೊಗೊಂಡಿರೋರು ಆಪೋಸಿಟ್ ಡೈರೆಕ್ಟ್ ಅದು ರಿಯಾಕ್ಷನ್ ಬರುತ್ತೆ.
ಮತ್ತೆ ಈ ಮೊಬೈಲ್ ನಂಬರ್ ಎಲ್ಲ ಹೇಳ್ತಾರಲ್ಲ, ಗಾಡಿ ನಂಬರು, ಮೊಬೈಲ್ ನಂಬರು ಇದೆಲ್ಲ ಕರೆಕ್ಟ್ ಲಕ್ಕಿ ಆಗಿರ್ಬೇಕು, ಅದನ್ನ ಕಂಡು ಹಿಡ್ಕೊಳ್ಳಿ ನಿಮ್ಗೆ ಒಳ್ಳೇದಾಗುತ್ತೆ ಅಂತಾರಲ್ಲ, ಇದಕ್ಕೆ?
ಹಾಂ ಸರ್, ಅದಕ್ಕೆ ಆ್ಯಕ್ಚುಲಿ ಟೋಟಲ್ ನಮ್ಮದು ಡೇಟ್ ಆಫ್ ಬರ್ತ್ನ ಡೇಟ್ ತೊಗೊಂಡು ಕ್ಯಾಲ್ಕುಲೇಟ್ ಮಾಡಿ ಈ ನಂಬರ್ ಲಕ್ಕಿ ನಂಬರ್ ಅಂತ ಬರುತ್ತೆ. ಆ ಥರ ಮಾಡ್ಬೋದು, ಕರೆಕ್ಟ್. ಅದು ವೆಹಿಕಲ್ ನಂಬರ್ಸು ಕರೆಕ್ಟ್. ಜಾಸ್ತಿ ಜನ 999, 99, 9 9 ಚೂಸ್ ಮಾಡ್ತಾರೆ. 9 ಬಂದು ಆ್ಯಕ್ಚುಲಿ ಕುಜಗ್ರಹಕ್ಕೆ ಸಂಬಂಧಪಟ್ಟಿರೋ ಒಂದು ಸಂಖ್ಯೆ.
ಅದರಿಂದ ಈ ವೆಹಿಕಲ್ ಎಲ್ಲ ಭೂಮಿ ಮೇಲೇ ಓಡಾಡೋದ್ರಿಂದ ನಂಬರ್ 9 ಎಲ್ಲರಿಗೂ ಸಪೋರ್ಟ್ ಆಗುತ್ತೆ. 1, 2, 3 ಅಂತಲ್ಲ, 9 ಎಲ್ಲರಿಗೂ ಸಪೋರ್ಟ್ ಆಗುತ್ತೆ.
ಓಕೆ, ಈ ಗಾಡಿ ನಂಬರ್ ನೋಡುವಾಗ ಏನೆಲ್ಲ ನೋಡ್ಕೋಬೇಕು ಸರ್? ಏನೆಲ್ಲ ಡೇಟ್ ಆಫ್ ಬರ್ತಿಗೆ ರಿಲೇಟೆಡ್ ಹೆಂಗೆ ಅದು?
ಅಷ್ಟೇ sir, date of birth related. Next rising number ಅಂತ ನಾವು ಹೇಳ್ತೀವಿ. ಎಲ್ಲರಿಗೂ ಇದು ರೈಸಿಂಗ್ ನಂಬರ್ ಸಿಗೋದಿಲ್ಲ. ಅಟ್ಲೀಸ್ಟ್ ಒಂದು ನಂಬರ್ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟಂಗೆ ಈ ಟೋಟಲ್ ನಂಬರ್ ತೊಗೊಂಡು ಅದಕ್ಕೆ ರೆಮಿಡೀಸ್ ಇರುತ್ತೆ. ಈ ರೆಮಿಡಿ ಎಲ್ಲಿ ಸಿಗುತ್ತೆ ಅಂದರೆ ಜ್ಯೋತಿಷ್ ಶಾಸ್ತ್ರದಲ್ಲಿ ಸಿಗುತ್ತೆ. ಆ ರೆಮಿಡಿನ ನಾವು ಆ ಗಾಡಿಗೆ ನಾವು ಸಪೋರ್ಟ್ ಮಾಡಬೇಕಾಗತ್ತೆ. ಸಮ್ ಕಲರ್, ಈಗ ಕಲರ್ಸು ಸಪೋರ್ಟ್ ಆಗುತ್ತೆ. Numerology ಯಲ್ಲಿ ಮೇಯ್ನ್ ಕಲರ್ಸ್ ಬರುತ್ತೆ, ನಂಬರ್ಸ್ ಬರುತ್ತೆ. ನಂಬರ್ ಸಿಗಲಿಲ್ಲ ಅಂದರೆ ಕಲರ್ ಅಂತೂ 100% ಚೂಸ್ ಮಾಡಬೇಕು.
ಅದನ್ನ ಸೆಟ್ ಮಾಡ್ಕೋಬಹುದಾ?
ಸೆಟ್ ಮಾಡ್ಬೋದು.
ಓಕೆ, ನಾವು ಗಾಡಿ ತಗೊಳ್ಳೋ ಯಾವುದೇ ನಂಬರ್ ಇದ್ರೂ ಅದನ್ನ ಸೆಟ್ ಮಾಡೋಕ್ಕಾಗುತ್ತೆ.
ಈಗ ಫಾರ್ ಎಕ್ಸಾಂಪಲ್ ಬಟ್ ರೆಡ್ ಬ್ಲಾಕ್ ಈ ಎರಡು ಮ್ಯಾಚ್ ಆಗಲ್ಲ. Means black red quite opposite. ಅವಾಗ ಏನಾಗುತ್ತೆ, ಅವರು ಕಲರೇ ಟೋಟಲ್ ಡಿಫ್ರೆನ್ಸ್ ಮಾಡಬೇಕಾಗುತ್ತೆ. ರೆಡ್ ನಾವು ಚೂಸ್ ಮಾಡಿದ್ರೆ ರೆಡ್ಡೇ ತೊಗೋಬೇಕಾಗತ್ತೆ, ಆ ಥರ. Sir, mobile number, total number numerology ಪ್ರಕಾರ ನಮಗೆ Numerology ಯಲ್ಲಿ ಎರಡು ಬರ್ತವೆ ಸರ್. ಒಂದು ಲಕ್ಕಿ ನಂಬರ್, ನೆಕ್ಸ್ಟ್ ಇನ್ನೊಂದು ಬಂದು ಸಪೋರ್ಟಿಂಗ್ ನಂಬರ್ ಅಂತ ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್ 2 ಲಕ್ಕಿ ನಂಬರ್ ಆಗುತ್ತೆ, 5 ಸಪೋರ್ಟಿಂಗ್ ನಂಬರ್ ಆಗುತ್ತೆ. ಅಂದರೆ 2 5 ಈ ಎರಡರಲ್ಲಿ ಯಾವುದಾದ್ರೂ ತೊಗೋಬೋದು.
1ರಿಂದ 10ರ ತನಕ ಇರುತ್ತಾ ಸರ್? 9ರ ತನಕ ಇರೋದಾ ಇದು? ಹಾಂ.
ಇಲ್ಲ ಸರ್, 1 into 9, 1ರಿಂದ 9ರವರೆಗೇ ಇರುತ್ತೆ. 0 ಬರುತ್ತೆ. ಮತ್ತೆ 0 ಬಂದು ನಾವು ನೆಪ್ಟ್ಯೂನ್ ಅಂತ ಅದನ್ನು ಕರಿತೀವಿ. ಅದು 0, ಅದು ವ್ಯಾಲ್ಯೂಸ್, ನೋ ವ್ಯಾಲ್ಯೂಸ್.
ಈ ಒಂದಿದ್ರೆ ಏನು, ಎರಡಿದ್ರೆ ಏನು, ಮೂರಿದ್ರೆ ಏನು, ಈ ಥರ ಏನು ಅರ್ಥಗಳು ಸರ್?
ಸರ್, ಆ್ಯಕ್ಚುಲಿ 1 ಅಂದರೆ ಇವರು Numerology ಪ್ರಕಾರ 1 ಅಂದರೆ ರವಿ ಸೂರ್ಯ, 2 ಬಂದು ಚಂದ್ರ, 3 ಬಂದು ಬೇರೆ, ಆ ಥರ Numerology ಪ್ರಕಾರ 1 into 9, 1ರಿಂದ 9ವರೆಗೂ.
ಸರ್, ಈಗ ಜನ್ಮ ದಿನಾಂಕವನ್ನ ಆಧರಿಸಿಯೇ ಒಬ್ಬ ವ್ಯಕ್ತಿಯ ಏಳ್ಗೆಗಳಿರುತ್ತಾ ಅಥವಾ ಆತನ ಗುಣ ಸ್ವಭಾವ ಇರುತ್ತಾ, ಹೇಗೆ ಅಂತ?
ಈಗ ಸರ್, ಇದಕ್ಕೆ Numerology ಯಲ್ಲಿ ನಮ್ಗೆ ಆನ್ಸರ್ ಸಿಗೋದಿಲ್ಲ, ಜ್ಯೋತಿಷ್ಶಾಸ್ತ್ರದಲ್ಲಿ ಸಿಗುತ್ತೆ. ಬಟ್ ಇವರು Numerology ಯಲ್ಲಿ ಏನು ಮಾಡಿದ್ದಾರೆ, 1ರಿಂದ 9 ಟೋಟಲ್ ನಂಬರ್ಸ್. ಇವಾಗ 1, ಆಮೇಲೆ 10, ಇವರದ್ದು ಒಂದಂತಲೇ ಇವರು ಲೆಕ್ಕ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ 2, 2 ತೊಗೊಂಡ್ರೆ 11, ಈ ಎರಡು ಮಾತ್ರನೇ ಒಂದು ರಿಸಲ್ಟ್ ಬರುತ್ತೆ. ಈ ಥರ ಬರುತ್ತೆ. ಬಿಟ್ಟರೆ ಈಗ ಒಂದೇ ದಿನ ಎಷ್ಟೋ ಜನ ಹುಡ್ತಾರೆ, ಎಲ್ಲರಿಗೂ ಒಂದೇ ಥರ ಇರಲ್ಲ ಸರ್. ಬಟ್ ನಮ್ಮ ಜ್ಯೋತಿಷದಲ್ಲಿ ಏನಾಗುತ್ತೆ, ಅವರು ಹುಟ್ಟಿರೋ ಒಂದು ಲಗ್ನ, ಆ ಡೇಟ್ಗೆ ಎಲ್ಲಿ ಹುಟ್ಟಿರ್ತಾರೋ ಅದು ಅಕ್ಷಾಂಶ ಎಲ್ಲ ತೊಗೊಂಡು ನಾವು ರೆಮಿಡೀಸ್ ಹೇಳ್ಬೋದು. ಬಟ್ Numerology ಯಲ್ಲಿ ಅಷ್ಟೊಂದು ಕ್ಲಾರಿಟಿ ಇಲ್ಲ.
ಓಕೆ ಓಕೆ ಸರ್, ಈಗ ಕೆಲವು ವ್ಯಕ್ತಿಗಳು ಹೆಸರು ಒಂದು ಇಟ್ಕೊಂಡಿರ್ತಾರೆ, ಅಪ್ಪ ಅಮ್ಮ ಒಂದು ಹೆಸರು ಇಟ್ಟಿರ್ತಾರೆ.
ಆಮೇಲೆ ನೋಡಿದ್ರೆ ಹೆಸರು ಚೇಂಜ್ ಮಾಡ್ಕೊಂಡಿದ್ದೀನಿ, ಏನೋ ನಮ್ದು ಲಕ್ ಸರಿ ಇಲ್ಲ ಅನ್ಸುತ್ತೆ, ಹೆಸರು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಂಗಾಗಿ ನಮ್ದು ಇನ್ಮೇಲೆ ಅದೃಷ್ಟ ಶುರು ಆಗುತ್ತೆ ಅಂತ ಹೇಳಿದ್ದಾರೆ.
ಹಾಂ,
ಹೇಳೋದನ್ನು ಕೇಳಿದ್ದೀನಿ. ಕೆಲವೊಬ್ರು ಹೆಸರು ಚೇಂಜ್ ಮಾಡ್ಕೊಂಡ್ಮೇಲೆ ಸಕ್ಸಸ್ ಆಗಿರೋರನ್ನು ನೋಡಿದ್ದೀನಿ.
ಓಕೆ.
ಸೊ ಎಲ್ಲರೂ ಅಂತಲ್ಲ, ಕೆಲವೊಬ್ರು ಚೇಂಜ್ ಆಗಿದ್ದಾರೆ. ಈಗ ನಾವು ಸಿನಿಮಾ ಇಂಡಸ್ಟ್ರಿ ತಗೊಂಡ್ರೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಹೆಸರು ಚೇಂಜ್ ಮಾಡ್ಕೊಂಡೆ ಇಂಡಸ್ಟ್ರಿ ಬರ್ತಾರೆ.
ಹಾಂ ಹಾಂ ಸರ್.
ಇದು ವರ್ಕ್ ಆಗೋದು ಹೌದಾ ಸರ್?
ಸರ್, ಆ್ಯಕ್ಚುಲಿ ಏನಾಗುತ್ತಂದರೆ, ಈಗ ನಾವು ಹುಟ್ಟಿರೋದ್ರಿಂದ ಯಾವತ್ತು ಹುಟ್ಟಿರ್ತೀವಲ್ಲ ಆವತ್ತಿಂದನೇ ಒಂದು ಹೆಸರು ಇರುತ್ತೆ ನಮಗೆ. ಅದಕ್ಕೆ ಇವ್ರು ಏನು ಮಾಡ್ತಾರೆ, ಸ್ಪೆಲ್ಲಿಂಗ್ ಚೇಂಜ್ ಮಾಡ್ತಾರೆ. ಎ ಇರೋದನ್ನು ಡಬಲ್ ಎ ಮಾಡ್ತಾರೆ. ಆ ಥರ ಮಾಡಿ ಅವ್ರನ್ನ ಫಸ್ಟ್ ಪ್ರಾಕ್ಟೀಸ್ ಮಾಡಿಸಿ ಇದು ಮಾಡ್ತಾರೆ. ಕೆಲವು ಒಂದು 30 to 40%ವರೆಗೂ ಅದು ಪಾಸಿಟಿವ್ ಆಗುತ್ತೆ. ನಮ್ಮ ಪ್ರೊನೌನ್ಸಿಯೇಷನಿಂದ ಸ್ವಲ್ಪ ಪಾಸಿಟಿವ್ ಆಗುತ್ತೆ, ವರ್ಕ್ ಆಗುತ್ತೆ. 30-40% ಆಗ್ಬೋದು ಸರ್. ಅಷ್ಟು ಬಿಟ್ಟರೆ ಹಾಂ ನಾನು ಫುಲ್ಲು ಕುಬೇರ ಆಗಿಬಿಟ್ಟಿದ್ದೀನಿ, ನಾನು ನೇಮ್ ಚೇಂಜ್ ಆದಮೇಲೆ ಅನ್ನೋ ಸುಳ್ಳು. ಕೆಲವರು ಸರ್, ಇಲ್ಲಿ ನಮ್ಮ ಸಮಾಜದಲ್ಲಿ ಏನಾಗಿದೆ, ಫೈನಾನ್ಷಿಯಲಿ ನಾನು ಚೆನ್ನಾಗಿದ್ದರೆ ಸಾಕು ಅಂತಾರೆ. ಬಿಟ್ಟರೆ ಅದು ಪೂರ್ಣ ನಾವು ಏನಕ್ಕೆ ಹುಟ್ಟಿದ್ದೀವಿ, ಏನಕ್ಕೆ ನಾವು ಏನು ಮಾಡಬೇಕು, ಸಮಾಜಕ್ಕೆ ಏನು ಮಾಡ್ತಿದ್ದೀವಿ ಅನ್ನೋರು ಯಾರೂ ನೋಡ್ತಾ ಇಲ್ಲ. ಬರೀ ಫೈನಾನ್ಷಿಯಲ್ ಮ್ಯಾಟ್ರಿಗೆ Numerology ಇವ್ರು ಮಾಡ್ತಾರೆ.
ಆ್ಯಕ್ಚುಲಿ Numerology ನ ಯಾವುದಕ್ಕೆಲ್ಲ ಯೂಸ್ ಮಾಡ್ಕೋಬೇಕು ಫೈನಾನ್ಷಿಯಲ್ ಅಲ್ಲದೆ?
ಹಾಂ ಸರ್. ಅಂದರೆ ಸರ್, ಈಗ ನಾನು ಹೇಳೋದು Numerology ಎಲ್ಲದಕ್ಕೆ ಬರಬೇಕಲ್ಲ. ಈಗ ನೀವೊಂದು ಡಾಕ್ಟ್ರ್ ಹತ್ರ ನಾವು ಹೋದಾಗ ಅವರೊಂದು ಮೆಡಿಸಿನ್ ಕೊಡ್ತಾರೆ. ಮೆಡಿಸಿನ್ ಅಂತಲ್ಲ, ಸಪ್ಲಿಮೆಂಟ್ಸ್ ಕೊಡ್ತಾರೆ. ಏನೇನು ರೆಮಿಡಿ ಏನು ಡೆಫಿಷಿಯನ್ಸಿ ಇರುತ್ತವೋ ಅದನ್ನು ಕೊಡ್ತಾರೆ ಅವರು. ಬಟ್ Numerology ಯಲ್ಲಿ ಒಂದೇ ಬರೀ ಇದೊಂದೇ ಹೆಸರೊಂದು ಬರುತ್ತೆ, ಚೇಂಜ್ ಆಗುತ್ತೆ, ಫೈನಾನ್ಷಿಯಲ್ಲು ಬೇಕಂತಾರೆ, ಅಷ್ಟು ಮಾತ್ರ ಆಗುತ್ತೆ. ಅಷ್ಟು ಬಿಟ್ಟು ಎಲ್ಲ ಸಪ್ಲೈ ಆಗೋದು ಸಪೋರ್ಟ್ ಆಗುತ್ತೆ ಅನ್ನೋದು ಅದು ತಪ್ಪು. ಏನೋ ಒಂದು ಸಮಾಜದಲ್ಲಿ ಇದೊಂದು ಹೊಸ ಸಬ್ಜೆಕ್ಟ್ ಬಂದಿದೆ, ಅದರ ಇದು ಹೋಗುತ್ತೆ ಬಿಟ್ಟರೆ ನಾನಂತೂ ಅದ್ರ ಮೇಲೆ ಸ್ವಲ್ಪ ಇಷ್ಟೇ ನನ್ನ ಅಭಿಪ್ರಾಯ.
ಅಂದರೆ ಈಗ ನಿಮ್ಮ ಪ್ರಕಾರ ಅದು ವರ್ಕ್ ಆಗೋದು ಹೌದು, ಬಟ್ ಕೆಲವೊಂದು ಸಲ ಹೇಳೋಕ್ಕೂ ಆಗಲ್ಲ ಅಂತ ಹೇಳ್ತೀವಿ.
ಆಗಲ್ಲ, ಪರ್ಫೆಕ್ಟ್ನೆಸ್ ಇಲ್ಲ ಸರ್.
ಹ್ಞೂ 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 ಓಕೆ.
100% ನಾವು ಗ್ಯಾರಂಟಿ ಅಂತ ಹೇಳಕ್ಕೆ ಬರಲ್ಲ.
ಹಾಂ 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 ಹಾಂ
ಇದು ನೀವು ಚೇಂಜ್ ಮಾಡಿರಿ, ನೀವು 100% ಆಗ್ತೀರಾ ಅನ್ನೋದಕ್ಕೆ ಎಲ್ಲಿ ನಮಗೆ ಇದು ಸಿಗ್ತಾಯಿಲ್ಲ, ಏನು ರಿಸಲ್ಟ್ ಸಿಗ್ತಾಯಿಲ್ಲ
ಹಾಂ ಹ್ಞೂ. ಈ ವ್ಯಾಪಾರಕ್ಕೆ ಅಥವಾ ಬೇರೆ ವಹಿವಾಟು ಮಾಡೋರಿಗೆ ಈ ಸಂಖ್ಯಾಶಾಸ್ತ್ರ ತುಂಬ ಇಂಪಾರ್ಟೆಂಟ್ ಆಗುತ್ತಾ ಸರ್?
ಸರ್.
ಬಿಸ್ನೆಸ್ಸು ತುಂಬ ಸಕ್ಸಸ್ ಆಗಬೇಕು ಅನ್ನೋರಿಗೆ.
ಆ್ಯಕ್ಚುಲಿ ಸರ್, ಇದಕ್ಕೆ ಒರಿಜಿನಲ್ಲಾಗಿ ವ್ಯಾಪಾರದಲ್ಲಿ ನಾವು ಸಕ್ಸಸ್ ಆಗಬೇಕಂದ್ರೆ ಆ ಹೆಸ್ರಿಗೆ ತಕ್ಕಂಗೆ ಆ ಫೇಸಿಂಗ್ ಏನಿರುತ್ತೆ ಆ ಲೆಟ್ರಿಗೆ ಅದು ಸಪೋರ್ಟ್ ಆದರೆ ಮಾತ್ರ ಅದು ಅವರಲ್ಲಿ ಅದರಲ್ಲಿ ಸಕ್ಸಸ್ ಆಗ್ತಾರೆ ಸರ್.
ಹ್ಞೂ ಹ್ಞೂ ಓಕೆ ಓಕೆ
Numerology ಪ್ರಕಾರ ನಾವು ಹೆಸರು ಚೇಂಜ್ ಮಾಡಿಕೊಂಡ್ರೆ ಏನಾಗಲ್ಲ.
ಹಾಂ ಹಾಂ
ಫಾರ್ ಎಕ್ಸಾಂಪಲ್, ಹನುಮಾನ್ ಅಂತ ಹಾಕಿರ್ತಾರೆ, ಅದು ಮೇನ್ ಹನುಮಾನ್ ಏಜೆನ್ಸೀಸ್ ಈ ಥರ.
ಓಕೆ. ಹ್ಞೂ ಹ್ಞೂ
ಆ ಲೆಟರು ಆ ಇರೋ ಫೇಸ್ಗೆ ಮಾತ್ರ ಸಪೋರ್ಟ್ ಆದರೆ ಮಾತ್ರ ಅವರು ರಿಸಲ್ಟ್, ಒಳ್ಳೆ ರಿಸಲ್ಟ್ ಬರುತ್ತೆ. ಎಲ್ಲ ಸರ್, ನಮ್ಮ ಹಿರಿಯರು ದೊಡ್ಡವರು ಏನು ಮಾಡಿದ್ದಾರೆ, ನಮ್ಮ ಟೋಟಲ್ ಎಷ್ಟು ಲೆಟರ್ಸ್ ಇದ್ದಾವೆ ಆ ಲೆಟರ್ಸ್ನ ಡಿವೈಡ್ ಮಾಡಿದ್ದಾರೆ. ಡಿವೈಡ್ ಅವರು ಮಾಡಿಲ್ಲ, ಅದು ಆಗದೆ ಅದೇ ಥರ ಇರೋದು. ಅದನ್ನು ವರ್ಗ ವಾಸ್ತು ಅಂತ ಹೇಳ್ತೀವಿ. ವರ್ಗ ಯಾವ ವರ್ಗ ಏನು ಅಂತ ಆ ಇಂದ ಅಮ್ಮವರೆಗೂ ಬರುತ್ತೆ.
ಆ ಫೇಸಿಂಗಿಗೆ ಅವರು ಸೂಟ್ ಆಗುತ್ತಾರೋ ಇಲ್ಲೋ ಅನ್ನೋದು ನಾವು ಚೆಕ್ ಮಾಡ್ಕೋಬೇಕು ಸರ್. ಆಮೇಲೆ ಬೇಕಾದರೆ ಅವರು Numerology ಪ್ರಕಾರ ಹೆಸರುಗಳು ಎಲ್ಲ ನೇಮ್ಸು, ಇದು ಸ್ಪೆಲ್ಲಿಂಗು ಆ್ಯಡ್ ಮಾಡೋದು, ತೆಗಿಬೋದು, ಇದು ಮಾಡಿಕೊಂಡ್ರೆ ಸಕ್ಸಸ್ ಆಗ್ತಾರೆ. ಆಪೋಸಿಟ್ ಡೈರೆಕ್ಷನಲ್ಲಿ ಹೆಸರಿಟ್ಟು ನಾವು Numerology ಮಾಡಿದ್ದೀವಿ ಅಂದರೆ ಅದು ಅವ್ರ ರಿಸಲ್ಟ್ 100% ಬರೋಲ್ಲ.
ನಂಬರ್ಗಳನ್ನು ಪರ್ಚೇಸ್ ಮಾಡ್ತಾರಲ್ಲ, ಹಾಂ, ಅದೀಗ ಈ ಇಂಥದ್ದೇ ಬೇಕು, ತ್ರಿಬಲ್ ಅನ್ನೇ ಬೇಕು, ಬಾಸ್ ಅಂತ ಬೇಕು, ಹಾಗೆ ಹೀಗೆ ಅನ್ನೋದೆಲ್ಲ ಇರುತ್ತೆ.
ಹಾಂ ಸರ್. ಹಾಂ
ಅಂಥವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರ?
ಸರ್, ಇದು ಅವರವರು ಒಂದು ಲೈಕ್. ನೆಕ್ಸ್ಟ್ ಬಂದು ಇದು ಒಂದು 9 ಅನ್ನೋದು ಲಾಸ್ಟ್ ನಂಬರ್ ನಾನು ನಿಮ್ಗೆ ಹೇಳಿದ್ನಲ್ಲ, ಲಾಸ್ಟ್ ನಂಬರ್ ರೈಸಿಂಗ್ ನಂಬರ್ ಅಂತ ಹೇಳ್ತೀವಿ.
ಹಾಂ ಹಾಂ ಓಕೆ.
ವೆಹಿಕಲ್ ತೊಗೋಬೇಕಾದ್ರೆ ರೈಸಿಂಗ್ ನಂಬರ್ ಬೇಕು.
ಹ್ಞೂ
ಯಾವ ಥರ? ಫಾರ್ ಎಕ್ಸಾಂಪಲ್ 2889, 2889, ಇದು ರೈಸಿಂಗ್ ನಂಬರ್ ಅಂತ ಹೇಳ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಥರ ಇದ್ದರೆ ಒಳ್ಳೆಯದು ಅನ್ನೋದು. ಬಟ್ ಎಲ್ಲರಿಗೂ ಈ ನಂಬರ್ ಸಿಗಲ್ಲ,
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಸುಮ್ಮನೆ ಇದನ್ನು ನಾವು ಏನೋ ತಲೆಯಲ್ಲಿ ಇಟ್ಕೊಂಡು ದುಡ್ಡು ವೇಸ್ಟ್ ಮಾಡ್ಕೊಡೋದು ಬಿಟ್ಟರೆ ಪ್ರಯೋಜನ ಇಲ್ಲ.
ಹ್ಞೂ ಓಕೆ. ಈಗ ಬೇರೆ ಬೇರೆ ಕಡೆ ಎಲ್ಲ ವೀಡಿಯೋಸಲ್ಲೆಲ್ಲ ಬರೋದು ಹಾಗಾದರೆ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ.
ಹಾಂ, ದುಡ್ಡು ವೇಸ್ಟ್ ಸರ್, ಇದರಿಂದ ಪ್ರಯೋಜನ ಇಲ್ಲ.
ಹಾಂ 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 ಓಕೆ ಓಕೆ ಓಕೆ.
ನಂಬರ್ ಯಾವುದಾದ್ರೂ ನಂಬರೇ, ಬಟ್ ನಾವೇನು ಕಲರು ರೆಮಿಡಿ ಮಾಡ್ಕೋಬೋದು.
ಈಗ ನಮ್ಮ ನಂಬರು ಯಾವುದು ಅಂತ ಹೆಂಗೆ ಕಂಡುಹಿಡಿಯೋದು ಸರ್? ಯಾವ ಥರ divide ಮಾಡ್ತೀರಿ ನೀವು?
ಹಾಂ ಸರ್, ನಿಮ್ಮ date of birth year.
ಹಾಂ, ಈಗ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ 25-11-1991 ಅಂದರೆ ಎಷ್ಟು ಬರುತ್ತೆ ಸರ್?
ಅದಕ್ಕೊಂದು ಕ್ಯಾಲ್ಕುಲೇಷನ್ ಇದೆ ಸರ್. ಆ ಕ್ಯಾಲ್ಕುಲೇಷನ್ ಹಾಕ್ಬಿಟ್ಟು ನಿಮ್ಗೆ ಹೇಳ್ಬೋದು ನಿಮ್ದು ಯಾವ ಸಪೋರ್ಟಿಂಗ್ ನಂಬರ್ ಏನು, ನಿಮ್ಮ ಲಕ್ಕಿ ನಂಬರ್ ಏನು ಅಂತ.
ಹ್ಞೂ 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 ಹ್ಞೂ
ಟೋಟಲ್ ನಂಬರ್ ನೀವು ಮಾಡಿದಾಗ ಆ ನಂಬರ್ ಬರಬೇಕಾಗುತ್ತೆ.
ಓಕೆ.
ಟೋಟಲ್ ನಾವು ಯಾವ ಥರ ಮಾಡ್ತೀವಿ, ಈಗ 28 ಅಂತ ಬಂದಿದೆ, 2 + 8 1, ಅಲ್ಲಿಗೆ 1.
ಹಾಂ ಹಾಂ ಹಾಂ
ನಿಮ್ಮದು ಸಪೋರ್ಟಿಂಗ್ ಇದು ಲಕ್ಕಿ ನಂಬರ್ 1 ಆದರೆ ಅದನ್ನು ತೊಗೋಬೋದು.
ಹಾಂ ಅದ್ರ ಮೇಲೆ ಪ್ರಿಡಿಕ್ಷನ್ಗಳು ನಡೀತಾ ಇರುತ್ತಾ? ಹಾಂ
ಹಾಂ, ಟೋಟಲ್ ಮಾಡ್ಬೇಕು ಸರ್. ಟೋಟಲ್ 4 ನಂಬರ್ ಬರುತ್ತೆ ವೆಹಿಕಲ್ಗೆ.
ಓಕೆ.
1 2 3 4 ಅಂತ ಎಕ್ಸಾಂಪಲ್ ಮಾಡೋಣ.
ಹಾಂ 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 ಓಕೆ ಓಕೆ ಓಕೆ.
ಅವಾಗ 10 ಬರುತ್ತೆ, ಅವಾಗ 1 ಆಗುತ್ತೆ ಅದು.
ಹಾಂ ಹಾಂ ಹಾಂ.
1 ಮಾಡ್ತೀವಿ ಅಷ್ಟೇ.
ಈ ಮದುವೆ ವಿಚಾರದಲ್ಲಿ ಸರ್, ಗಂಡ ಹೆಂಡತಿಯ ನಂಬರ್ ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತಾ? ಅದಕ್ಕೇನಾದರೂ ಇರುತ್ತಾ ಹೇಗೆ ಅಂತ?
ಇದು 100% ನಡೆಯಲ್ಲ ಸರ್. ಸಪೋರ್ಟಿಂಗ್ ನಂಬರ್ಸ್ ಅಂತ Numerology ಲಿ ಮಾಡ್ತಾರೆ, ಅದು ಕೋಯಿನ್ಸೈಡ್ ಆಗಿ ಒಳ್ಳೇದಾಗಿದ್ದರೆ ಅದಕ್ಕೆ Numerology 100% ಸಪೋರ್ಟ್ ಆಗಿದೆ ಅಂತ ನಾನು ಹೇಳಲ್ಲ. ಈ ಮದುವೆಗೆ ಈ matching numbers, date of birth numbers ಆಗಲ್ಲ, ಆಗೋದಿಲ್ಲ.
ಆಗೋದಿಲ್ಲ. ಹ್ಞೂ ಹ್ಞೂ ಮದುವೆ ಆದಮೇಲೆ ಅದು ವರ್ಕ್ ಆಗ್ತಿರುತ್ತಾ?
ಇಲ್ಲ ಸರ್, ಹುಟ್ಟಿರೋ ಡೇಟ್ನ ನಾವು ಚೇಂಜ್ ಮಾಡೋಕ್ಕೆ ಬರಲ್ಲಲ್ಲ, ಬರಲ್ಲ.
ಬರಲ್ಲ. ಹ್ಞೂ. ಅಲ್ಲ, ಈ ಗಂಡ ಹೆಂಡತಿಯ ವೈಮನಸ್ಸು ಅಥವಾ ಒಳ್ಳೆ ರೀತಿಯಿಂದ ಬದುಕುವಂಥ ರೀತಿ ಅದಕ್ಕೆ ಸಪೋರ್ಟ್ ಆಗುತ್ತಾ ಅಂತ?
ಇಲ್ಲ ಇಲ್ಲ.
ಇಲ್ಲ. ಹ್ಞೂ ಹ್ಞೂ
ಯಾವ ಒಂದು ಆಗ್ಬೋದು. ಇವಾಗ ಇಬ್ಬರು 26 26 ಹುಟ್ಟಿರ್ತಾರೆ.
ಹಾಂ ಹಾಂ ಹಾಂ. ಆರೋಗ್ಯದ ವಿಚಾರದಲ್ಲಿ?
ಆರೋಗ್ಯ ವಿಚಾರದಲ್ಲಿನೂ ಅದು ಈಗ ಅವಳು ಅವ್ರ ಟೋಟಲ್ ನಂಬರ್ 1 ಬಂದರೆ ಈಗ ಸೂರ್ಯ ಅದಕ್ಕೆ ಅಧಿಪತಿ ಆಗುತ್ತೆ.
ಹಾಂ ಹಾಂ.
ಅವಾಗ ಆರೋಗ್ಯ ಅಂದರೆ ಹೆಲ್ತಿ ಚೆನ್ನಾಗಿರ್ತಾರೆ.